ಬೇಡುವೆನು ಅಭವ ನಿಮ್ಮನು ಭವ ಭವದೊಳು, ಮಾಡೆನಗೊಲಿದು ಸುಗುಣ ಸಂತತಿಯ ನಿಂತು. ಅಂದರೆ ಪರಮಾತ್ಮನಲ್ಲಿ ಭಕ್ತನಾಗಿರ್ತಕ್ಕಂಥ ಕೇಳ್ತಾ ಇದ್ದಾನೆ, ಪರಮಾತ್ಮ ಈ ಮನುಷ್ಯ ಜನ್ಮ ತಗೊಂಡು ಬಂದ್ರೆ ಆಗಲಿಲ್ಲ, ನನಗೊಂದಿಷ್ಟು ಒಳ್ಳೆಯ ಗುಣಗಳನ್ನು ಕೊಡು ಅಂತ ಕೇಳ್ತಾ ಇದ್ದಾನೆ. ಅವನ ನಿಮಿತ್ತ ಮಾಡಿಕೊಂಡು ನಾವು ಕೂಡ ಕೇಳಬೇಕು. ಅದರಾಗ ಒಂದು ಸಾಲು ಒಂದು ನುಡಿ, ವಿತರಣದೊಡನೆ ಭೋಗಿಸುವ ಅರ್ಥದೊದವನು. ಪರಮಾತ್ಮ ನಮಗೆ ಸಂಪತ್ತನ್ನು ಕೊಟ್ಟಿ ಅಂದರೆ, ನನಗೆ ಧನವನ್ನು ಕೊಟ್ಟಿ ಅಂದರೆ, ನನಗೇನಾದರೂ ನೀ ನನಗೆ ನೀಡಿದಿ ಅಂದ್ರೆ ಅದ್ರ ಜೊತೆಗೆ ಒಂದು ಬುದ್ಧಿಯನ್ನು ಕೊಡು ಅಂತಾರೆ ನೋಡ್ರಿ. ಯಾಕಂದ್ರೆ ಇವತ್ತು ನೀವು ಎಲ್ಲರೂ ಕೇಳುವಂಥದ್ದು ಇದು. ಯಾಕಂದ್ರೆ ನಮಗೆಲ್ಲ ಬಂದದಲ್ಲ, ಬರೋ ಹೊತ್ನ್ಯಾಗ ಇದನ್ನು ಕೇಳಬೇಕಂತ ಪರಮಾತ್ಮನನ್ನು. ಇಷ್ಟು ಸಂಪತ್ತು ಕೊಡ್ತಿ, ಇಷ್ಟು ವರ್ಷ ಹತ್ತು ಇಪ್ಪತ್ತು ಲಕ್ಷ ರೂಪಾಯಿ ಕಬ್ಬಿನ ಪಟ್ಟಿ ಕೊಡ್ತಿ, ಏನೆಲ್ಲ ನಮಗೆ ಕೊಡ್ತೀಯಲ್ಲ, ಅದರ ಜೊತೆಗೆ ಇದು ಒಂದು ಗುಣ ಕೊಡು ಅಂತ ಏನು ಅಂತ ಕೇಳಿದರೆ, ಇನ್ನೊಬ್ಬರಿಗೆ ಒಂದಿಷ್ಟು ಹಂಚಿ ತಿನ್ನುವಂಥ ಬುದ್ಧಿಯನ್ನು ನನಗೆ ಕೊಡು ಭಗವಂತ ಅಂತ. ಇನ್ನೊಬ್ಬರಿಗೆ ನಮಗೆ ಬಂದಿರತಕ್ಕಂಥ ಸಂಪತ್ತಿನಲ್ಲಿ ಒಂದಿಟ್ಟು ಹಂಚೆ ತಿನ್ನುವಂಥ ಬುದ್ಧಿಯನ್ನು ಕೊಡುವಂತ ಕೇಳಿದ್ರೆ ನಿಮ್ಮ ಮನೆಗೆ ಏನು ಬರಾಕತ್ತಲ್ಲ ಅದು ಎರಡು ಪಟ್ಟಾಗಿ ಬರ್ಲಂತ ಕೇಳಿದಂಗೆ ಅದು ಅರ್ಥ ನೀಡುವುದರಿಂದ. ಅದಕ್ಕೆ ಹೇಳ್ಕೊಂಡು ಬರ್ತಾ ಇದ್ದಾರೆ ಏನು ಅಂತಂದ್ರೆ, ದಾನ ನೀವು ಇನ್ನೊಬ್ಬರಿಗೆ ನೀಡುವುದರಿಂದ ಏನಾಗುತ್ತದಂದ್ರೆ, ಗೌರವಂ ಪ್ರಾಪ್ತೆ ದಾನಾತ್ ನತು ವಿತ್ತಸ್ಯ ಸಂಚಯಾತ್ ಸ್ಥಿತಿ ಉಚ್ಚೈ ಪಯೋಧಾನಂ ಪಯೋಧಾನಂ ಅರ್ಥ ಅಧಸ್ಥಿತಿ ಅಂತ. ನೋಡ್ರಿ, ದಾನವನ್ನು ಮಾಡುವುದರಿಂದ ಗೌರವ ಪ್ರಾಪ್ತವಾಗುತ್ತದೆ. ನೀವು ಇನ್ನೊಬ್ಬರಿಗೆ ನೀಡಿದ್ರಿ ಅಂದ್ರೆ, ಈ ಮಠಕ್ಕೆ ನೀಡಿದ್ರಿ ಅಂದ್ರೆ, ಈಗೆಲ್ಲ ಕೊಟ್ಟವರಿಗೆ ಬಂದು ಶಾಲ್ ಹಾಕ್ತಾರ, ಅಜ್ಜನ ಫೋಟೋ ನಿಮ್ಮ ಮನೆಗೆ ಕಳಿಸ್ತಾ ಇದ್ದಾರೆ ಪೂಜೆ ಮಾಡಲಿ ಅಂದ್ರೆ ಅದು ಏನು ಗೌರವ ಪ್ರಾಪ್ತ ಆಗ್ತದ. ಏನು ಕೊಡ್ಲಾರ್ದವ್ರಿಗೆ ಏನಾರ ಶಾಲ್ ಹಾಕಕ್ಕಾಗ್ತದ, ಕರೀಲಿಕ್ಕೆ ಆಗ್ತದ? ಗೌರವ ಪ್ರಾಪ್ತಿ. ಇನ್ನೊಂದು ಕೆಳಗೆ ದೃಷ್ಟಾಂತ ಬರೀತಾರಂದ್ರೆ ಹೇಗೆ ಅಂದ್ರೆ, ಕೊಡುವವ ದೊಡ್ಡವದನ, ತೆಗೆದುಕೊಳ್ಳುವವ ಸಣ್ಣವದನ. ಹೆಂಗ ಅಂತ ಕೇಳಿದ್ರೆ, ಈ ಜಗತ್ತು ಬದುಕಲಿ ಅಂತ ಹೇಳಿ ಮೋಡಗಳು ಮ್ಯಾಲದಾವ. ನಿಮಗೆಲ್ಲರಿಗೆ ಕೊಡುವ ಮೋಡಗಳು ಮ್ಯಾಲದಾವ, ಮೋಡಗಳು ಮ್ಯಾಲದವ, ಅವು ಕೆಳಗೆ ಬೀಳ್ತಾವ. ಸಮುದ್ರ ಮೋಡುಗಳಕ್ಕಿಂತಲ ಸಾವಿರ ಪಟ್ಟು ದೊಡ್ಡದದ. ಆ ಸಾವಿರ ಪಟ್ಟು ದೊಡ್ಡದದ, ಅದು ಕೊಡಲಾರದಕ್ಕ ಸಮುದ್ರ ಕೆಳಗದ. ಕೊಡು ಸಂಬಂಧ ಆ ಮೋಡಗಳು ಎಲ್ಲದಾವಂದ್ರ ಮ್ಯಾಲದಾವಂತ. ನೋಡ್ರಿ, ನೀವು ಕೊಡುವ ಕೈ ಎಲ್ಲಿರ್ತದ?
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶಂಕರ ಭಿಕ್ಷೆಗೆ ಬಂದಾಗ, ಅನ್ನಪೂರ್ಣೇಶ್ವರಿ ಹತ್ತಿರ ಬಂದಾಗ ಪರಮಾತ್ಮನ ಕೈ ಕೆಳಗದ, ನೀಡುವ ಅನ್ನಪೂರ್ಣೇಶ್ವರಿಯ ಕೈ ಮ್ಯಾಲದ. ಯಾರು ದೊಡ್ಡವ್ರಿ ಅಲ್ಲಿ ವಿಚಾರ ಮಾಡಿದ್ರು? ಪರಮಾತ್ಮ ದೊಡ್ಡವಿದ್ರು ಕೂಡ ಕೈಯಲ್ಲಿ ಕೆಳಗೆ ಮಾಡಲ್ಲ, ಕೊಡುವವರು ಯಾವತ್ತಲೂ ದೊಡ್ಡವರು ಅಂತ ಹೇಳ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ನೀವು ಕೊಡ್ರಿ, ಕೊಡೋದ್ರಿಂದ ಅದು ನಿಮಗೆ ಏನಾಗ್ತದ ಅಂದ್ರೆ ಹೆಚ್ಚಾಕೋ ಅಂತ ಹೋಗ್ತದ ಅಂತ ಬರ್ತದ. ಅದಕ್ಕೆ ಅಮ್ಮವರಿಗಿಂತ ಮಠವನ್ನು ಕಟ್ಟಿದ್ರು, ಕೊಡಬೇಕು. ಒಬ್ರು ಯಾರೋ ಮಹಾತ್ಮರು ಪಟ್ಟಿ ಕೊಡಪ್ಪ, ಒಂದಿಷ್ಟು ಮಠ ಕಟ್ತೀವಿ ಅಂತ ಬಂದಿದ್ರಂತ. ಬಂದಾಗ ಒಂದು ನಾಲ್ಕು ಮಂದಿ ಹಿರಿಯರಿದ್ರು. ಅದ್ರಾಗ ಒಬ್ಬ ಹಿರಿಯರು ಎದ್ದು ನಿಂತು ಹೇಳಿದ, ನೋಡಪ್ಪ ಮಹಾತ್ಮರು ನಮ್ಮ ಊರಿಗೆ ಬಂದಾರ, ಎಲ್ಲರೂ ಒಂದಿಷ್ಟು ಪಟ್ಟಿ ಕೂಡಿಸಿ ಕೊಡುನು ಅಂದಂತ ಮೈಕ್ನ್ಯಾಗ. ಒಂದು ಹುಡುಗನ ತಂದೆ ತೀರಿದ್ದ, ಹಿರತನ ಮಾಡಕ್ಕೆ ಅವಾಗ ಬಂದಿದ್ದು ಒಂದು ಇಪ್ಪತ್ತು ವರ್ಷದ ಹುಡುಗ, ಸಾಕಾಗಿತ್ತವ. ಇವು ಹಿರಿಯ ಹೇಳವ, ಮನೆಗೆ ಹೋಗವ, ಕೊಡವಲ್ಲ ತಗೊಳಲ್ಲವ, ಮಂದಿಗೆ ದಾನ ಕೊಡ್ರಿ ಕೊಡ್ರಿ ಅಂತ ಹೇಳ್ತಾನ ಅಂತ ತಿಳ್ಕೊಂಡ ಆ ಹುಡುಗ ಅಂದಂತ ಎದ್ದು ನಿಂತ, ನೋಡ್ರಿ ಎಲ್ಲಾರು ಕೂಡಿಸಿ ಕೊಡುನು, ಎಲ್ಲಾರು ಕೊಡ್ರಿ ಅಂತ ಹಿರಿಯ ಏನು ಹೇಳಿದಲ್ಲ ಅವನು ಡಬಲ್ ಕೊಡ್ತನ್ರಿ ಅಂದಂತ್ರಿ. ಅವ ಅವ ಏನು ಹೇಳ್ಯಾನಲ್ಲ ಅವನು ಡಬಲ್ ಕೊಡ್ತನ್ರಿ ಅಂದತ್. ಅವ ಹಿರಿಯ ಹೆಂಗಿದ್ದ ಅಂದ್ರೆ ಎರಡು ನೂರು ಎಕರೆ ಮಾಲಕದನ, ಮನ್ಯಾಗ ನಾಲ್ಕು ಜೋಡಿ ಎತ್ತದವ, ಟ್ಯಾಕ್ಟರ್ ಅದ, ಒಂದು ಕಾರ್ ಅದ, ಎರಡು ದೊಡ್ಡ ಬಂಗ್ಲೆ ಮನೆ ಅದಾವ. ಇಂಥ ಶ್ರೀವಂತನಿಗೆ ಅವ ಸವಾಲ್ ಹಾಕಿದ, ಅವನು ಡಬಲ್ ಕೊಡ್ತೀನಿ ಅಂದಗಳೇ. ಅವನಿಗೆ ಎಷ್ಟು ನೋವಾಗಿರಬಾರ್ದು. ಒಬ್ಬ ಸಾಮಾನ್ಯ ಒಂದು ಐದಾರು ಎಕರೆ ಭೂಮಿ ಉಳ್ಳಂತವ, ಒಂದು ಮನಿ ಉಳ್ಳಂತವ, ಒಂದು ಎರಡು ಎರಡು ಎತ್ತು ಉಳ್ಳಂತ ಒಬ್ಬ ಸಾಮಾನ್ಯ ಮನುಷ್ಯ ನನಗೆ ಸವಾಲ್ ಹಾಕ್ಯಾನಂದ್ರ ನನ್ನ ನನ್ನ ಮಾನಕ್ಕೆ ಧಕ್ಕೆ ತಂದಾನ ಅಂದಾಗ ಅವ ಎದ್ದು ನಿಂತು ಹೇಳ್ತಾನ ಏನು ಅಂದ್ರೆ, ನೋಡ್ರಿ ಆ ಹುಡುಗ ಹೇಳಿದಲ್ಲ, ನಾನು ಒಪ್ಕೊಂತೀನಿ, ಅದನ್ನು ಸ್ವೀಕಾರ ಮಾಡ್ತೀನಿ. ಗುರುಗಳ ನನಗೆ ಮಠದ ಪಟ್ಟಿ ಕೇಳಾಕ ಬಂದಿರಲ್ಲ, ನಂದು ಎರಡು ನೂರು ಎಕರೆ ಹೊಲ, ಮನಿ ಒಳಗಿರ್ತಕ್ಕಂಥ ಹತ್ತು ಕಿಲೋ ಬಂಗಾರ, ಎಂಟು ಜೋಡಿ ಎತ್ತ, ಒಂದು ಟ್ರ್ಯಾಕ್ಟರ, ಕಾರ, ನನ್ನ ಹೆಂಡತಿಯ ಮಾಂಗಲ್ಯ ಒಂದನ್ನು ಬಿಟ್ಟು ಎಲ್ಲವೂ ನಿಮ್ಮ ಪಾದಕ್ಕೆ ದಾನ ಮಾಡ್ತೀನಿ ಅಂತ ನೀರು ಬಿಟ್ಟಂತ್ರಿ. ಹೆಂಗಾಗಿರ್ಬಾರ್ದ ಹುಡುಗನಿಗೆ? ಆ ಹುಡುಗನಿಗೆ ಹೆಂಗಾಗಿರ್ಬಾರ್ದು? ಎರಡು ನೂರು ಎಕರೆ ಅಂದ್ರೆ ಇವು ನಾಲ್ಕುನೂರು ಎಕರೆ ಕೊಡ್ಬೇಕು, ಎರಡು ಕಿಲೋ ಬಂಗಾರ ನಾಲ್ಕು ಕಿಲೋ ಬಂಗಾರ ಕೊಡ್ಬೇಕು, ಎಂಟು ಜೋಡಿ ಎತ್ತ ಅಂದ್ರೆ ಹದಿನಾರು ಜೋಡಿ, ಹಿಂಗೆ ಎಲ್ಲವೂ ಡಬಲ್ ಕೊಡ್ತೀನಿ ಅಂತಂದಾಗ ಏನಾಯಿತು ಅಂದ್ರೆ ಒಂದು ಥರ ವಿಚಿತ್ರ ಆಯಿತು, ಗಲಿಬಿಲಿ ಆಯಿತು. ಆ ಹುಡುಗ ಮಳ್ಳ ಹುಡುಗ, ಏ ಏನೋ ಹಂಗ ಹನ್ನೆರಡ್ರಿ ಅಂತ ಎದ್ದು ಮನೆ ಕಡೆ ಹೋಗಿಬಿಟ್ರಿ. ಅವ ಹೋಗಿಬಿಟ್ಟ. ಕೊಡೋರೆಲ್ಲ ತಗೊಳ್ಳೋರೆಲ್ಲ ಅಂತಾರ, ತೊಂದರೆ ಕೊಡ್ತಿರ್ತಾರ. ಆವಾಗ ಮಹಾತ್ಮರು ಕರುಣಾಶಾಲಿಗಳು ಹೇಳಿದ್ರಲ್ಲ, ನಿನ್ನ ಅಮ್ಮವ್ರ ಬಗ್ಗೆ ಏನು ಮಾಡೋದದ ಅಂತ ವಿದ್ಯಾವಂತರು ಯಾವ್ದಾರ ಒಂದು ಮಠಕ್ಕೆ ಕುಂತಿದ್ರೆ ಕೋಟ್ಯಾಧೀಶ ಮಠಕ್ಕೆ ಸುಮ್ಮ ಕುಂದಿರ್ಬೋದಾಗಿತ್ತು. ಯಾಕೆ ನಿರ್ಮಾಣ ಮಾಡಾಕತ್ಯಾರ ಅಂದ್ರೆ ಎಲ್ಲ ಶಕ್ತಿ ಭಗವಂತ ಕೊಟ್ಟಿರೋದ್ನೊಳಗ ಇನ್ನೊಬ್ಬರ ಹಂಗಿನೊಳಗೆ ನಾ ಯಾಕೆ ಬದುಕಬೇಕು, ಇಷ್ಟು ಜನ ಹಳ್ಳಿ ಒಳಗೆ ಉದ್ಧಾರ ಆಗ್ತಾರ ಅಂಥೇಳಿ ಅವ್ರು ನಿಂತಿಂಥ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಮತ್ತೊಂದು ಏನೋ ಉದ್ದೇಶ ಅಲ್ಲ. ಆವಾಗ ಮಹಾತ್ಮ ಹೇಳಿದ, ಆಯ್ತಪ್ಪ ಏನೋ ಹುಡುಗ ಅಂದ, ನೀ ಹೆಂಗು ಅಂದಾಗಿಲ್ರಿ ನಿಮಗೆ ಅರ್ಪಣಾ ಮಾಡೀನಿ ಅಂದಾಗ ಮಹಾತ್ಮರಂದ್ರು, ನೋಡಪ್ಪ ನೀ ಅರ್ಪಣಾ ಮಾಡಿಯಲ್ಲ, ನಾನು ಕೂಡ ನಿನಗೆ ಹೊಳ್ಳಿ ಏನಾದರೂ ಆಶೀರ್ವಾದವನ್ನು ಕೊಡಬೇಕಲ್ಲ. ಹೌದಪ್ಪ, ನಿಮ್ಮ ಮಹಾತ್ಮರ ಸಂತರ ಆಶೀರ್ವಾದ ನನಗೆ ಮುಖ್ಯದ, ನಿಮ್ಮ ಆಶೀರ್ವಾದದಿಂದ ನನಗಿಷ್ಟು ಶಿರುವಂತಿಗೆ ಬಂದದ ಅಂದಾಗ ಕೈ ಮುಕ್ಕೊಂಡು ನಿಂತ ಮಹಾತ್ಮರಂತಾರ, ಇದು ಏನು ಕೊಟ್ಟಿಯಲ್ಲಪ್ಪ ನನ್ನದಾಗ್ಯದ, ನಾ ನಿನಗೆ ಹೊಳ್ಳಿ ಆಶೀರ್ವಾದ ಕೊಡ್ತೀನಿ. ಏನು ಎರಡು ನೂರು ಎಕರೆ ಹೊಲ ಕೊಟ್ಟಿಯಲ್ಲ, ಏನು ಎಂಟು ಜೋಡಿ ಎತ್ತು ಕೊಟ್ಟಿಯಲ್ಲ, ಮನೆಯೊಳಗಿನ ಬಂಗಾರ ಹೆಂಡತಿಯ ತಾಳಿಯೊಂದನ್ನು ಬಿಟ್ಟು ಎಲ್ಲವೂ ನನಗೆ ಅರ್ಪಣೆ ಮಾಡಿದ್ಯಲ್ಲ, ಅದನ್ನು ಹೊಳ್ಳಿ ನಿನಗೆ ಆಶೀರ್ವಾದ ರೂಪದಲ್ಲಿ ನಿನಗೆ ಕೊಡ್ತೀನಿ ಅಂತೇಳಿ ಮಹಾತ್ಮರು ಅವಾಗ ನೀರು ಬಿಟ್ರಿ. ಹೊಳ್ಳಿ ಎಲ್ಲಿ ಹೋಗತ್ರಿ, ಎಲ್ಲಿ ಹೋಗ್ತದ? ಅದಕ್ಕೆ ಅದ್ರ ನಾವು ಏನಾದರೂ ಭೂಮಿಗೆ ಒಂದು ಶೇರು ಕೊಟ್ರೆ ಒಂದು ಹತ್ತು ಶೇರು ಜೋಳ ಬರ್ತಿರ್ತದ. ಅದಕ್ಕೆ ಭಗವಂತನ ಕೃಪಾ ನಮ್ಮ ಮ್ಯಾಲ ಆಗಬೇಕಾಗಿತ್ತು ಅಂದ್ರೆ ದಾನ ಮತ್ತು ಧರ್ಮ ಪರೋಪಕಾರ ಪುಣ್ಯಗಳು ಏನು ಮಾಡ್ತಾವ ಅಂದ್ರೆ ನಮ್ಮನ್ನ ದೊಡ್ಡವರನ್ನಾಗಿ ಮಾಡ್ತಾವ ಅಂತ ಹೇಳ್ಕೊಂಡು ಬರ್ತಾರೆ. ಬಹಳ ಕಷ್ಟ ಅದ ರೀ. ಯಾಕಂದ್ರೆ ದಾನವೆಂದಡೆ ತಲೆಯಲ್ಲಿ ಚಾಣದಿಂ ಹೊಡೆದಂತೆ ಅಂತ. ಕೆಲವ್ರಿಗೆ ಏನಾಗ್ತದ ಅಂದ್ರೆ ದಾನ ಅಂತಂದ್ರ ತಲೆ ಒಳಗೆ ಚಾಣ ತಗೊಂಡ್ ಹೊಡೆದಂಗ ಆಕತ್ತಂತ. ಅದಕ್ಕೆ ಒಬ್ಬ ಹಿಂದಿ ಕವಿ ಹೇಳ್ಕೊಂಡು ಬರ್ತಾನ, ನಮ್ಮ ದಾನ ಹೆಂಗಾಗಬೇಕು ಅನ್ನುವುದನ್ನು ಹೇಳ್ಕೊಂಡು ಬರ್ತಾರ ಅವ್ರು. ಸರಳ ಮಿಲೇತು ದೂದ್ ಕಿ ಸಮಾನ್. ನೋಡ್ರಿ ನೆನಪಿಡ್ರಿ, ಸರಳ ಮಿಲೇತು ದೂದ್ ಕಿ ಸಮಾನ್, ಮಾಂಗಲಿಯೇತು ಪಾಣಿ ಕಿ ಸಮಾನ್, ಕಿಂಚಲಿಯೇತು ಕೂಣ್ ಕಿ ಸಮಾನ್. ನಮ್ಮ ದಾನ ಹಿಂಗ ಆಗ್ಬೇಕಂತ ಹೇಳ್ಕೊಂಡು ಬರ್ತಾರ ಅವರು. ಏನು ಅಂತ ಕೇಳಿದ್ರಿ ಅಂದ್ರೆ ಸರಳ ಮಿಲೇತು ದೂದ್ ಕಿ ಸಮಾನ್. ನೀವು ನೋಡ್ರಿ, ಸುಮ್ಮನೆ ಮಹಾತ್ಮರು ಬರ್ಲಿ ಬಿಡ್ಲಿ, ನೀವಾಗಲೇ ಒಂದು ಸಾವಿರ ಎರಡು ಸಾವಿರ ತಂದು ಇಂಥ ಕಾರ್ಯಕ್ಕೆ ಕೊಟ್ರೆ ಅಂದ್ರೆ ನೀವು ಕೊಟ್ಟದ್ದು ಅದು ದುಡ್ಡಲ್ಲ, ಅದು ಹಾಲಾಗ್ತದಂತ, ಹಾಲಿಗೆ ಸಮಾನ ನೀವಾಗಲೇ ಕೊಟ್ರಿ ಅಂದ್ರೆ. ಇವ್ರು ನಾಲ್ಕು ಮಂದಿ ಹಿರಿಯರು ಬಂದರು, ಮಾಂಗಲಿ ಎತ್ತು ಪಾಣಿಕಿ ಸಮಾನ್. ನೀವು ಬುಕ್ಕ ತಗೊಂಡು ನಿಮ್ಮ ಮನೆ ಮ ಅಡ್ಡಾಡ್ದಾಗ ನೀವು ಮನೆಗೆ ಬಂದಾಗ ಕೊಟ್ರಿ ಅಂದ್ರೆ ಅದ ಒಂದು ಸಾವಿರ ಎರಡು ಸಾವಿರ ನೀರಿಗೆ ಸಮಾನ ಆಗ್ತದಂತ, ನೀರಿಗೆ ನೀರು ಕೊಟ್ಟಂಗೆ ಆಗ್ತದಂತ. ಕೀಂಚಲಿ ಎತ್ತು ಕೂಣಕಿ ಸಮಾನ್. ಮುಂದೆ ಹೇಳ್ತಾರ ಅವರು, ಒಮ್ಮೆ ಬಿಟ್ಟು ನಾಳೆ ಬಾ ನಾಡ್ದು ಬಾ, ಹದಿನೆಂಟು ಸಲ ಅಡ್ಡಾಡಿಸ್ಕೊಂಡು ನಮ್ಮ ಸಂಬಂಧ ಈ ಕಾರ್ಯಕ್ರಮ ಮಾಡಿರಣ ಅಂತ ಬೈದು ಅದೇ ಒಂದು ಸಾವಿರ ನೀವು ಕೊಟ್ರಿ ಅಂದ್ರೆ ಅದು ದಾನ ಅಲ್ಲ, ಕೀಂಚಲಿ ಏತು ಕೂಣಕಿ ಸಮಾನ ಅಂತ, ರಕ್ತ ಕೊಟ್ಟಂಗೆ ಆಗ್ತದಂತ ನೋಡಿ. ಅದಕ್ಕೆ ನಮ್ಮ ದಾನ ರಕ್ತ ಆಗಬಾರ್ದು, ಹಾಲಾಗಲಿಲ್ಲ ಅಂದ್ರೆ ಅಷ್ಟೊತ್ತು ನೀರರ ಆಗಬೇಕು ಅಂತ ಹೇಳ್ಕೊಂಡು ಬರ್ತಾರೆ. ಅದಕ್ಕೆ ಯಾವಾಗ ಒಬ್ಬ ಹೆಣ್ಮಗಳು ಹಾಡ್ತಿದ್ಲಂತ, ಜೋಳ ಬೀಸ್ತಿದ್ಲಂತ, ಬೀಸ್ಗೋ ಅಂತ ಹಾಡ್ತಿದ್ಲು. ಇಂಥವ್ರಿದ್ರೆ ಏನು ಮಾಡೋದು ಕಷ್ಟ.
ಜೋಳ ಬೀಸ್ತಿದ್ರು ಮೊದಲಿನ ಕಾಲದೊಳಗೆ. ಬೀಸು ಕಲ್ಲಿಗೆ ಜೋಳ ಹಾಕು ಅಂತ ಹಾಡ್ತಿದ್ಲಾಕಿ. ಕಲ್ಯಾಣದ ಐನವರೇ ಕಲಬುರ್ಗಿ ಐನವರೇ ನೀ ಬಂದುಂಡೋಗೋ ನನ್ನ ಮನಿಯಾಗ ಐಕಂತ ಜೋಳ ಹಾಕಾಕಿರಿ ಆಕಿ. ಜೋಳ ಬೀಸ್ತಿದ್ಲು. ಅಲ್ಲೇ ಒಬ್ಬ ಬಂದ್ರಿ, ಅವ ಒಬ್ಬ ಕೊಡಿ ಹಿಡ್ಕೊಂಡು ಬಂದ ಮದ್ದಿನ ಹೊತ್ನ್ಯಾಗ ಹದಿನೆಂಟು ಮನೆ ಅಡ್ಡಾಡಿ ಎಲ್ಲಪ್ಪ ಊಟ ಮಾಡಿ ಹೋಗಣ್ಣ ಕತ್ತಾಳ ಅಂತೇಳಿ ಕೊಡಿ ಇರಿಸಿ ಇಳಿಸಿ ಒಳಗೆ ಹೋದ್ರಿ ಅವ. ಒಳಗೆ ಹೋದ್ಗಳೇನ ಆಕೆ ಹೆಣ್ಮಗಳು ಅಂದ್ಲ, ಅಜ್ಜಿ ಯಾರಪ್ಪ ನೀ ಅಂದ್ಲು. ಇಲ್ಲವ ನೀ ಹಾಡಾಕತ್ತಿದಲ್ಲ, ಕಲ್ಯಾಣದ ಐನಾರ ಕಲಬುರ್ಗಿ ಐನಾರ ಬಂದು ಉಂಡು ಹೋಗು ನನ್ನ ಮನೆಯಾಗ ಅಂದಾಗ, ಇಷ್ಟು ಕರೀತಿ ಬೇಡ್ಕೋತಿ ಅಂದ್ರೆ ನಾ ಹಂಗ ಹೆಂಗೆ ಹೋಗ್ಲಿವ, ಊಟ ಹಚ್ಚು ನಾ ಉಂಡು ಹೊಕ್ಕಿನಿ ಅಂದಂತ. ಅನ್ನುವತ್ಲೆ ನಾ ಕಲ್ಯಾಣದ ಐನಾರ ಕಲಬುರ್ಗಿ ಐನಾರ ಅಂದಿನಿ, ನೀ ಯಾವ್ರವ ಅಂತ ಕೇಳಿದಳ್ರಿ ಆಕಿ. ನಾ ಎಡ್ಡು ಊರವ ಅಂದವ. ಎಡ್ಡು ಊರಿಗೆ ನೀ ಹೆಂಗೆ ಸಂಬಂಧ ಅಕ್ಕಿ? ಅವ ಅಂದ, ಕಲ್ಯಾಣದ ಕಲ್ಯಾಣ ನಮ್ಮ ಅಪ್ಪನೂರ, ಕಲಬುರ್ಗಿ ನಮ್ಮ ಅವ್ವನೂರ, ಎರಡೂ ಊರಿಗೆ ಸಂಬಂಧ ಊಟ ಹಚ್ಚಂತಂದ್ರೆ ಅನ್ನುವತ್ಲೆ ಇದು ಏನು ಬೆರಿಕಿದ್ದಂಗದ ಅಂತ ತಿಳ್ಕೊಂಡು ಆಕೆ ಅಂದ್ಲು, ತಮ್ಮ ಇನ್ನೂ ಹಾಡು ಮುಗುದಿಲ್ಲ ಅನ್ಲಕ್. ಹಾಡವ ಇನ್ನೊಂದು ನುಡಿ ಇರ್ಬೇಕು, ಎರಡು ನುಡಿ ಇರ್ಬೇಕು, ಉಂಡು ಹೊಕ್ಕಿನಿ ಅಂದ್ಗಳೇ ಮುಂದಿನ ನುಡಿ ಚಾಲು ಮಾಡಿದಳ್ರಿ ಆಕೆ. ಒಂದೇದು ಮುಗುದಿತ್ರಿ, ಎರಡನೇದು ಹಾಡಾಕತ್ತಿದ್ಲು. ನಾ ಹಾಡು ಹಂಗ ಹಾಡ್ತೀನಿ ನನ್ನ ಚಟಕ, ನೀ ಎದ್ದು ಹೋಗೋ ನಿನ್ನ ಮಟಕ ಅಂದ್ಲ. ಏನು ಮಾಡೋದು, ಸುಮ್ಮ ಹಾಡಿನ್ಯಾಗ ದಾನ ಅಲ್ಲ, ಅದರಿಂದ ಪ್ರಯೋಜನ ಅನ್ನತಕ್ಕಂಥದ್ದಿಲ್ಲ, ಬಹಳ ಕಷ್ಟ. ಅದಕ್ಕೆ ಆ ಕಷ್ಟ ಇದ್ರೂ ಕೂಡ ಏನು ಮಾಡೋದು ಅಂದ್ರೆ ಒಂದಿಷ್ಟು ದಾನ, ಒಂದಿಷ್ಟು ಧರ್ಮ, ಅವು ಏನು ಮಾಡ್ತಾವ ಅಂದ್ರೆ ಮುಂದಿನ ಬುತ್ತಿ. ಸಾವು ಒಮ್ಮೆಗೆ ಬರೋದಿಲ್ಲ ನಿಮಗೆ ಎಲ್ಲರಿಗೆ, ನಮಗೆಲ್ಲರಿಗೆ. ಈಗ ಐವತ್ತು ವರ್ಷ ಆಗ್ಯದ, ಐವತ್ತು ವರ್ಷ ಸತ್ತೀವಿ ನಾವು. ಇಪ್ಪತ್ತು ವರ್ಷ ಆಗ್ಯದ, ಇಪ್ಪತ್ತು ವರ್ಷ ಸತ್ತೀವಿ. ಎಪ್ಪತ್ತು ವರ್ಷ ಆಗ್ಯದ, ಎಪ್ಪತ್ತು ವರ್ಷ ಸತ್ತೀರಿ. ಸಾವು ಎದಕ್ಕೆ ಬರ್ತದ? ಆತ್ಮನಿಗೆ ಇಲ್ಲ. ಜಡ ಈ ಶರೀರಕ್ಕೂ ಸಾವಿಲ್ಲ. ಜಡ ಇದೇನು ಕಲ್ಲು ಮಣ್ಣಿನಿಂದ ಅದ, ಇದಕ್ಕೂ ಇಲ್ಲ, ಆತ್ಮನಿಗೂ ಇಲ್ಲ. ಎಲ್ಲಿ ಸಾವದ ಅಂತ ಕೇಳಿದ್ರೆ ನಿಮ್ಮ ಆಯುಷ್ಯನ ಕೊಲ್ಕೋತ ಬರಾಕತ್ತದ ನೋಡ. ನಿಮ್ಮ ಆಯುಷ್ಯ ನೂರದ ಎಪ್ಪತ್ತದ, ಆ ಆಯುಷ್ಯನ ದಿವಸ ಆಟಾಟ ಸಾಯಿಸ್ಕೋತ ಬರಾಕತ್ತದ. ಆಯುಷ್ಯ ಸಾಯ್ತದ ವಿನಃ ಆತ್ಮನಿಗೆ ಸಾವಿಲ್ಲ. ಅದಕ್ಕೆ ಅದು ಸಾಯುವುದ್ರೊಳಗಾಗಿ ಏನು ಮಾಡುದ್ರಂದ್ರೆ ನೀವು ದಾನ ಮಾಡ್ರಿ, ಧರ್ಮ ಮಾಡ್ರಿ ಅಂತ ಹೇಳ್ತಾರ. ಅದಕ್ಕೆ ಹೇಳ್ತಾರ ಅವರು, ಆ ಕೊಡನೆತ್ತಿ ಉಯ್ಯುವರೇ ಅಂತ. ಸೊಡರೆಣ್ಣೆ ತೀರಿದರೆ ಕೊಡನೆತ್ತಿ ಹುಯ್ಯುವರೆ, ದಾನವನ್ನು ಕೊಡಬೇಡ, ಕೊಡದೇ ಇರಬೇಡ ಅಂತ. ಈಗ ಆರತಿ ದೀಪ ಆರಕ್ ಹತ್ತಿದ್ರೆ ಏನು ಮಾಡ್ತೀರಿ? ಆರತಿ ದೀಪ ಆರಕ್ ಹತ್ತಿ ಅಂದ್ರೆ ಕೊಡ ತಗೊಂಡು ಸುರಿತೀರೇನು ಎಣ್ಣೆ? ಇಲ್ಲ, ಅದು ಹರಿದು ಹೋಗಿಬಿಡ್ತದ. ಆರತಿ ಗಿರ್ತಿ ಬತ್ತಿ ಹೆಂಗೆ ಚಮಚೆಲೆ ಹಾಕ್ತಾ ಇದ್ದೀರಲ್ಲ ಹಂಗೆ ಹಾಕ್ರಿ. ಅಂದ್ರೆ ಕೊಡ ತಗೊಂಡು ಸುರಿಬೇಡ್ರಿ, ಚಮಚೆಲೆ ಹಾಕುವುದು ಬಿಡಬೇಡ್ರಿ. ಇವತ್ತು ನೀವು ಲಕ್ಷ ಕೋಟಿ ಕೊಡಬೇಡ್ರಿ.
ಕೊಡಬೇಡ್ರಿ ಅಷ್ಟ, ಸ್ವಲ್ಪ ಕೊಡುವುದನ್ನು ವರ್ಷ ಬಿಡಬೇಡ್ರಿ ಅಂತೇಳಿ ಶಾಸ್ತ್ರವನ್ನು ಹೇಳ್ಕೊಂಡು ಬರ್ತಾರೆ. ಅದಕ್ಕೊಂದು ಮಾತು ನೆನಪಿಟ್ಕೋರಿ, ಇಂಥ ಪೂಜ್ಯರು ಸಿಗುವುದು ಭಾಳ ಕಷ್ಟ ಅದ, ನೀವು ನೆನಪಿನಾಗ ಇಟ್ಕೋರಿ. ಇವತ್ತು ಬಹಳ ನೋವಿನ ವಿಷಯ ಒಂದು ಮಾತು ಹೇಳ್ತೀನಿ ನಿಮಗೆ, ನೆನಪಿನಾಗ ಇಟ್ಕೊಳ್ರಿ. ಇವತ್ತು ಇವತ್ತು ಇಂಥ ಸಂತರು ನಮ್ಮ ಶ್ರದ್ಧಾನಂದ ಶಾಖ ಆಗಲಿ, ಆಮೇಲೆ ನಮ್ಮ ರಾಮಾರೂಢರಾಗಲಿ, ಸಿದ್ಧಾರೂಢರಾಗಲಿ, ಬಹಳ ವೇದಾಂತದಲ್ಲಿ ಬಲಾಢ್ಯ ಇದು. ಒಂದು ಮಾತು ನೆನಪಿಟ್ಟುಕೊಳ್ರಿ ನೀವು, ಜಗದ್ಗುರು ಸಿದ್ಧಾರೂಢರ ಕಾಲಕ್ಕೆ ರಾಣಿ ತಾರಾಮತಿ ಅಂತ ಬಂದ, ಯಪ್ಪ ನನಗೆ ಸಮಾಧಾನ ಸಿಗುವಲ್ದು, ಸಮಾಧಾನ ಸಿಗಬೇಕಾಗಿತ್ತು ಅಂದ್ರೆ ನಾ ಯಾರ ಸಂಘ ಮಾಡಲಿ, ಯಾರ ಮಾತು ಕೇಳಲಿ ಅಂತಂದಾಗ ಸಿದ್ಧಾರೂಢರಂತ ಹೇಳಿದ್ರಂತ. ನೋಡುವ, ನೀನು ಸಾಧು ಸಂತು ಸಂತರು ಶರಣರ ಮಹಾತ್ಮರ ಮಾತುಗಳನ್ನು ಕೇಳ, ಆದ್ರೆ ಎಂಥ ಸಾಧುಗಳ ಮಾತು ಕೇಳಬೇಕು, ಎಂಥವ್ರದ್ದು ಕೇಳಬಾರ್ದು ಅನ್ನೋಕೆ ಸಿದ್ಧಾರೂಢರು ನೊಂದು ಹೇಳ್ಯಾರ. ಏನು ಅಂತ ಕೇಳಿದರೆ, ವ್ಯಾಪಾರಕ್ಕಿಳಿದ ಯೋಗಿಯನ್ನ ನಂಬಬೇಡ. ನೋಡ್ರಿ ಎಂಥ ಮಾತು, ವ್ಯಾಪಾರಕ್ಕಿಳಿದ ಯೋಗಿಯನ್ನ ನಂಬಬೇಡ, ದೇವರನ್ನ ಬೈಯುವ ಸಾಧುಗಳನ್ನು ನಂಬಬೇಡ ಅಂತ. ಎಂಥ ಮಾತು ನೋಡ್ರಿ, ಏನು ಆಶ್ಚರ್ಯ ಇದು. ವ್ಯಾಪಾರಕ್ಕಿಳಿದ ಯೋಗಿ ಅಂದ್ರೆ ಹೋಗ್ರಿ ಎಲೆ ಗೋಕಾಗಿ ಎತ್ತಾಗ ಒಬ್ಬ ಯಾರೋ ಒಬ್ರು ದೊಡ್ಡ ಸ್ವಾಮಿಗಳು ಒಂದು ಕೋಟಿ ರೂಪಾಯಿ ಕಬ್ಬು ಕಟ್ ಮಾಡು ಮಷಿನ್ ತಗೊಂಡು ಬಂದಾರಂತ. ವ್ಯಾಪಾರಕ್ಕಿಳಿದ ಯೋಗಿಯನ್ನ ನಂಬಬೇಡ. ಕೊಡ್ರಿ ನಮಗೇನಾದ್ರು ಕೋಟಿ ಲಕ್ಷ ಕೋಟಿ ಎಲ್ಲ ಕೊಡ್ತೀರಿ, ಸ್ವಂತ ವ್ಯಾಪಾರ ಮಾಡೋ ಅವ್ರಿಗೆ ಕೊಡಬೇಡ್ರಿ, ಅವ್ರ ಮಾತನ್ನ ನಂಬಬೇಡ, ದೇವರನ್ನ ಬೈಯುವ ಸಾಧುಗಳನ್ನ ನಂಬಬೇಡ್ರಿ ಅಂತ. ಯಾಕೆ ಹೇಳ್ತಾರೆ ಇವತ್ತು ಯೂಟ್ಯೂಬ್ನ್ಯಾಗ ಬೈತಿರ್ತಾರೆ, ಕಲ್ಲು ದೇವರು ಮಣ್ಣು ದೇವರು ಅಲ್ಲ, ಬೈಯುವುದಲ್ಲ, ಬೇಯ್ಬಾರ್ದಂತಾರೆ ಅವ್ರು. ಯಾಕಂದ್ರೆ ಮಹಾತ್ಮರ ದೇವರನ್ನ ಬೈದ್ರಂದ್ರೆ ನಿಮ್ಮ ಗತಿ ಏನು? ಅದಕ್ಕೆ ಬೈಬೇಡ್ರಿ. ನಮ್ಮ ದೇಶ ಸಾಧು ಸಂತರು ಶರಣರು ಮಹಾತ್ಮರು ಒಂದು ಎಲ್ಲೋ ಭೂಮಿ ಒಳಗೆ ಗಿಡಕ್ಕೆ ಅರ್ಬಿ ಸುತ್ತಿ ಅಡ್ಡ ಉದ್ದ ಬಿಟ್ಟ ಬಿದ್ದು ನೀವೆಲ್ಲರೂ ಅನ್ನ ನೀರ ಕೊಡುವಂಥ ಸೇವಕರು ನಮ್ಮ ದೇಶದಲ್ಲಿದ್ದಾಗ ಬೈಬೇಡಪ್ಪ, ದೇವರನ್ನ ಬೈಯುವ ಸಾಧುಗಳನ್ನು ಕೂಡ ನಂಬಬೇಡ್ರಿ ಅಂತಾರ. ಅಂತಹ ಕಾಲದಲ್ಲಿ ಏನಾಗ್ಯದ ಅಂದ್ರೆ ಇಂಥ ದೊಡ್ಡ ಮಠವನ್ನು ನಿರ್ಮಾಣ ಮಾಡಿ ಬಹಳ ನೋಡ್ರಿ, ಒಂದು ಮನೆ ಹೊಡಿತೆ ಅಂದ್ರೆ ಎಷ್ಟಾಗ್ತದೆ, ನಾಲ್ಕು ಮಂದಿ ಅಣ್ಣತಮ್ಮರು ನಾಲ್ಕು ಮನೆ ಆದಾಗ ಎಷ್ಟು ನೋವು ಆಗ್ತತಿ. ಇವತ್ತು ಇಡೀ ಊರ ಮುಳುಗಿ ಹೋಗಿ ಬಿಡ್ತಿ, ಅಲ್ಲೊಂದು ಮನೆ ಇಲ್ಲೊಂದು ಮನೆ, ಇಂಥ ಪರಿಸ್ಥಿತಿ ನೋಡೋಕ್ಕಾಗ್ತದ ಇವತ್ತ? ನೀವೆಲ್ಲರೂ ಕೂಡಕ್ಕಾಗ್ತದನೋ? ನೀವು ಏನು ಮಾಡೋಕ್ಕಾಗ್ತದೆ ಇವತ್ತು? ಎಲ್ಲಿ ಊರಾಗ ಕೊಡ್ತೀರಿ? ಮಣಿಗೆ ಹೋತು. ಇವತ್ತು ಆಣದಿನ್ನಿ, ಇದೊಂದು ಬನ್ನಿದಿನ್ನಿ, ಅನೇಕ ಎರಡು ಮೂರು ಹಳ್ಳಿಗೆ ನಿಮ್ಮನ್ನು ಎಲ್ಲರನ್ನು ಒತ್ತಟ್ಟೆ ಕೂಡಿಸಿ ವರ್ಷ ಮೂರು ದಿನ ಅಣ್ಣ ತಮ್ಮ ಅಕ್ಕ ತಂಗಿ ತಾಯಂದಿರನ್ನ ಕೂಡಿಸಿ ಒಂದು ಹಬ್ಬ ಮಾಡಾಕತ್ತಾರಲ್ಲ, ಇದಕ್ಕಿಂತ ದೊಡ್ಡ ಕಾರ್ಯ ಎಲ್ಲರ ಸಿಗ್ತದನ ಅಂತಂದ್ರೆ ಸಿಗುದಿಲ್ಲ ಅಂತ ಬರ್ತದ. ಅದಕ್ಕೆ ಅಮ್ಮವ್ರು ನಮ್ಮನ್ನು ಎಲ್ಲೇ ಇದ್ರೂ ಕೂಡ ಯಾವ ಯಾವ ಅಪ್ಪವರು ಕರೆಸಿ ಒಂದು ಎರಡು ಮಾತುಗಳನ್ನು ಹೇಳಲಿಕ್ಕೆ ಅನುಕೂಲ ಮಾಡಿ ಕೊಟ್ಟಾರ. ಅವ್ರಿಗೆ ಇನ್ನೊಮ್ಮೆ ಧನ್ಯವಾದಗಳನ್ನು ಸಮರ್ಪಣೆ ಮಾಡಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಓಂ ತತ್ಸತ್ ಪರಬ್ರಹ್ಮನೇ ನಮಃ.